ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಮಂಗಳಗೌರಿ ಮದುವೆ ಸೀರಿಯಲ್ ಅಂದಾಕ್ಷಣ ಕಿರುತೆರೆ ಪ್ರೇಕ್ಷಕರಿಗೆ ನೆನಪಾಗೋದು ಪುಟ್ಟಗೌರಿ ಸೀರಿಯಲ್. ಸುಮಾರು ವರ್ಷಗಳ ಹಿಂದೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪುಟ್ಟಗೌರಿ ಮದುವೆ ಸೀರಿಯಲ್ ಪ್ರಸಾರ ಆಗ್ತಾ ಇತ್ತು. ಅದು ಮುಗಿತಾ ಇದ್ದಂತೆ ಅದರ ಬೆನ್ನ ಹಿಂದೆ ಮಂಗಳಗೌರಿ ಮದುವೆ ಸೀರಿಯಲ್ ಶುರುವಾಯಿತು. ಬಹಳ ವಿಭಿನ್ನ ಕಥಾಹಂದರ ಹೊಂದಿದ್ದ ಈ ಸೀರಿಯಲ್ ಜನಮನ ಗೆದ್ದಿತು. ಈ ಎರಡು ಧಾರಾವಾಹಿಗಳನ್ನು ನಿರ್ಮಾಣ ಮಾಡಿದ್ದು ರಾಮ್ಜಿ ಸಂಸ್ಥೆಯೇ. ಮಂಗಳಗೌರಿ ಮದುವೆ ಸೀರಿಯಲ್ ಅಂತೂ ತನ್ನ ಫೈಟಿಂಗ್ ಸೀನ್ ಮತ್ತು ಇತರೆ ಸಾಹಸಿ ಸೀನ್ಗಳ ಮೂಲಕವೇ ಹೆಚ್ಚು ಟ್ರೋಲ್ ಆಗಿತ್ತು. ಇದರ ಒಂದಷ್ಟು ಟ್ರೋಲ್ಗಳು ಇಂದಿಗೂ ಜನರನ್ನ ನಗಿಸುವಲ್ಲಿ ಸೋತಿಲ್ಲ. ವಿಭಿನ್ನ ಕಥಾಹಂದರ ಹೊಂದಿದ್ದ ಈ ಸೀರಿಯಲ್ ಟಿಆರ್ಪಿಯಲ್ಲಿ ಮೊದಲ ಸ್ಥಾನದಲ್ಲಿರುವಾಗಲೇ ನಾನಾ ಕಾರಣಗಳಿಂದ ಮುಕ್ತಾಯಗೊಂಡಿತ್ತು. ಮಂಗಳಗೌರಿ ಮದುವೆ ಸೀರಿಯಲ್ನಲ್ಲಿ ನಾಯಕನಾಗಿ ನಟ ಗಗನ್ ಚಿನ್ನಪ್ಪ ನಟಿಸಿದ್ರು. ನಾಯಕಿಯಾಗಿ ಕಾವ್ಯಶ್ರೀ ಗೌಡ ಹಾಗೂ ಖಳನಾಯಕಿಯಾಗಿ ನಟಿ ತನೀಶಾ ಕುಪ್ಪಂಡ ಕಾಣಿಸ್ಕೊಂಡಿದ್ರು. ಸುಮಾರು 5-6 ವರ್ಷದ ಹಿಂದೆ ಸಖತ್ ಮಿಂಚಿದ್ದ ಮಂಗಳಗೌರಿ ಸೀರಿಯಲ್ ನಾಯಕಿ ಕಾವ್ಯಶ್ರೀ ಗೌಡ ಎಲ್ಲಿ ಹೋದ್ರು, ಏನಾದರೂ ಒಂದೂ ಗೊತ್ತಾಗ್ತಾ ಇಲ್ಲ. ಮಂಗಳಗೌರಿ ಮದುವೆ ಸೀರಿಯಲ್ ಮುಗಿದ ಮೇಲೆ ಬಿಗ್ ಬಾಸ್ಗೆ ಕಾಲಿಟ್ಟಿದ್ದ ಕಾವ್ಯ ಇದಾದ ಮೇಲೆ ಎಲ್ಲೂ ಕಾಣಿಸ್ಕೊಂಡಿಲ್ಲ. ಯಾವುದೇ ಪ್ರಾಜೆಕ್ಟ್ನೂ ಒಪ್ಕೊಂಡಿಲ್ಲ. ಬಣ್ಣದ ಲೋಕಕ್ಕೆ ಗುಡ್ ಬಾಯ್ ಹೇಳಿದ್ರ ಅನ್ನೋ ಅನುಮಾನ ಕಾಡೋದಕ್ಕೆ ಶುರುವಾಗಿದೆ. ನಟಿ ಕಾವ್ಯಶ್ರೀ ಗೌಡ ಬದುಕಲ್ಲಿ ಆಗಿರೋದೇನು? ಮಗಳು ಚಿಕ್ಕವಳಿದ್ದಾಗ ಮನೆಯಿಂದ ಹೊರ ಹಾಕಿದ್ಯಾಕೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಸೀಸನ್ 8ರಲ್ಲಿ ಸ್ಪರ್ಧಿಯಾಗಿ ಮಿಂಚಿದ್ದ ಕಾವ್ಯ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ರು. ಸದಾ ನಗ್ತಾ ನಗ್ತಾ ಇರೋ ಕ್ಯಾರೆಕ್ಟರ್, ಯಾರ ಜೊತೆಗೂ ಮನಸ್ತಾಪ ಇಲ್ಲ, ಇದ್ದಷ್ಟು ದಿನ ಖುಷಿ ಖುಷಿಯಾಗಿರಬೇಕು ಅನ್ನೋ ಕ್ಯಾರೆಕ್ಟರ್. ಸುಮಾರು 10 ವಾರಗಳ ಕಾಲ ಬಿಗ್ ಬಾಸ್ನಲ್ಲಿದ್ದ ಕಾವ್ಯ ಜನರ ಮನಸ್ಸು ಗೆಲ್ಲೋದ್ರಲ್ಲಿ ಸಕ್ಸಸ್ ಆಗಿದ್ರು. ಆದರೆ ಬಿಗ್ ಬಾಸ್ ಕೊನೆ, ಆಮೇಲೆ ಎಲ್ಲೂ ಕಾಣಿಸ್ತಿಲ್ಲ. ಕಿರುತೆರೆ ಲೋಕದಲ್ಲಿ ಆಕ್ಟಿವ್ ಆಗಿಲ್ಲ, ಬೇರೆ ಯಾವುದೇ ಧಾರಾವಾಹಿಯನ್ನೂ ಮಾಡಿಲ್ಲ. ರಿಯಾಲಿಟಿ ಶೋಗಳಲ್ಲೂ ನಟಿ ಕಾವ್ಯಶ್ರೀ ಕಾಣಿಸ್ಕೊಂಡಿಲ್ಲ. ಈ ಬಣ್ಣದ ಬದುಕೆ ಹಾಗೆ, ಒಮ್ಮೆ ಲಕ್ ಅನ್ನೋದು ಕೈ ಕೊಟ್ಟರೆ ಮುಗೀತು. ಅದೆಂತಹದ್ದೇ ಟ್ಯಾಲೆಂಟ್ ಇರಲಿ, ನೀವೆಷ್ಟೇ ಸ್ಮಾರ್ಟ್ ಆಗಿರಲಿ, ಯಾವುದೂ ಲೆಕ್ಕಕ್ಕೆ ಬರಲ್ಲ. ಅದೃಷ್ಟದ ಮುಂದೆ ಯಾವುದೂ ನಿಲ್ಲಲ್ಲ. ನಟಿ ಕಾವ್ಯ ಬಿಗ್ ಬಾಸ್ಗೆ ಬಂದು ಹೋದ ಮೇಲೆ ಅದೆಷ್ಟೋ ನಟಿಯರು ಬಂದು ಹೋಗಿದ್ದಾರೆ. ಎಲ್ರಿಗೂ ಒಳ್ಳೊಳ್ಳೆ ಅವಕಾಶ ಸಿಕ್ಕಿದೆ. ನಟಿ ಅಮೂಲ್ಯಾಗೆ ಶ್ರೀಗೌರಿ ಅನ್ನೋ ಸೀರಿಯಲ್ ಸಿಕ್ಕಿತ್ತು. ದಿವ್ಯಾ ಉರುಡುಗ ನಿನಗಾಗಿ ಧಾರಾವಾಹಿ ಮಾಡ್ತಿದ್ದಾರೆ. ದಿವ್ಯಾ ಸುರೇಶ್ ತ್ರಿಪುರ ಸುಂದರಿ ಸೀರಿಯಲ್ ಮಾಡಿದ್ರು. ವೈಷ್ಣವಿ ಗೌಡ ಸೀತಾರಾಮ ಸೀರಿಯಲ್ ಮಾಡ್ತಿದ್ದಾರೆ. ಶಮಂತ್ ಗೌಡ ಲಕ್ಷ್ಮೀ ಬಾರಮ್ಮ. ಹೀಗೆ ಹೇಳ್ತಾ ಹೋದರೆ ದೊಡ್ಡ ಪಟ್ಟಿ ಸಿಗುತ್ತೆ. ಆದರೆ ಅದ್ಯಾಕೋ ಗೊತ್ತಿಲ್ಲ, ನಟಿ ಕಾವ್ಯಾಶ್ರೀಗೆ ಯಾವುದೇ ಪ್ರಾಜೆಕ್ಟ್ ಸಿಕ್ಕಿಲ್ಲ, ಯಾವೊಂದು ಸೀರಿಯಲ್ನಲ್ಲೂ ಕಾಣಿಸ್ಕೊಳ್ತಿಲ್ಲ. ಸೀರಿಯಲ್ ಬಿಡಿ, ರಿಯಾಲಿಟಿ ಶೋನಲ್ಲೂ ಅವಕಾಶ ಸಿಗ್ತಿಲ್ಲ. ಇದನ್ನೆಲ್ಲ ನೋಡಿದ್ರೆ ನಟಿ ಕಾವ್ಯ ಬಣ್ಣದ ಬದುಕನ್ನೇ ಬಿಟ್ರ ಅನ್ನೋ ಅನುಮಾನ ಕಾಡೋದಕ್ಕೆ ಶುರುವಾಗಿದೆ.
ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಹಲವರು ನಟಿ ಕಾವ್ಯಾರನ್ನ ಪ್ರಶ್ನೆ ಕೂಡ ಮಾಡಿದ್ದಾರೆ. ಆದರೆ ಇದ್ಯಾವುದಕ್ಕೂ ಉತ್ತರ ಕೊಟ್ಟಿಲ್ಲ. ಆತ್ಮೀಯರೇ, ಇನ್ನು ಕಾವ್ಯಶ್ರೀ ಅವರ ಹಿನ್ನೆಲೆ ನೋಡ್ತಾ ಹೋದ್ರೆ ನಿಜಕ್ಕೂ ಅಚ್ಚರಿ ಅನ್ಸುತ್ತೆ. ಎಷ್ಟು ಕಷ್ಟದಲ್ಲಿ ಬೆಳೆದು ಬಂದ ಹೆಣ್ಮಗಳ ಅನ್ನೋ ಅನುಮಾನ ಕಾಡುತ್ತೆ. ನಟಿ ಕಾವ್ಯಶ್ರೀ ಗೌಡ ಮಂಗಳಗೌರಿ ಮದುವೆ ಸೀರಿಯಲ್ನಲ್ಲಿ ಅಳುಮುಂಜಿ ಪಾತ್ರ ಮಾಡಿ ಗೆದ್ದವರು. ಇಡೀ ಸೀರಿಯಲ್ನಲ್ಲಿ ತುಂಬಾ ಸಿಕ್ಕಾಪಟ್ಟೆ ಕಣ್ಣೀರು ಸುರಿಸಿದ್ರು. ನಿಜ ಬದುಕಲ್ಲೂ ಕೂಡ ಕಣ್ಣೀರಲ್ಲೇ ಕೈ ತೊಳೆದವರು ಇವರು. ನಾನು ಹುಟ್ಲೇಬಾರ್ದಿತ್ತು ಅಂತ ಅದೆಷ್ಟೋ ಬಾರಿ ಕಣ್ಣೀರು ಹಾಕಿದ್ದೂ ಇದೆ. ನಟಿ ಕಾವ್ಯ ಹುಟ್ಟಿ ಬೆಳೆದಿದ್ದೆಲ್ಲ ಚನ್ನಪಟ್ಟಣದಲ್ಲಿ. ಮನೆಯಲ್ಲಿ ಹೇಳ್ಕೊಳ್ಳುವಂತ ಸ್ಥಿತಿವಂತರಲ್ಲ. ಇವರ ತಂದೆ ತುಂಬಾನೇ ಕಷ್ಟಪಡ್ತಾ ಇದ್ದ ಜೀವ. ಮದುವೆ ಮನೆಯಲ್ಲಿ ಅಡುಗೆ ಮಾಡೋ ಕೆಲಸ ಮಾಡ್ತಾ ಸಂಸಾರ ತೂಗಿಸ್ತಾ ಇದ್ರು. ಒಮ್ಮೆ ತಂದೆಗೆ ಹೃದಯಾಘಾತ ಆಗಿದ್ರಿಂದ ಮನೆಯಲ್ಲಿ ತುಂಬಾನೇ ಕಷ್ಟ ಎದುರಾದ್ವು. ಜೀವನ ನಡೆಸೋದು ಹೇಗೆ ಅನ್ನೋ ಪ್ರಶ್ನೆಗಳು ಹುಟ್ಕೊಂಡಿದ್ವು. ಕಾವ್ಯ ಅವರ ತಂದೆ ತಾಯಿಗೆ ಇಬ್ಬರು ಹೆಣ್ಮಕ್ಳೇ, ಗಂಡ್ಮಕ್ಳು ಯಾರೂ ಇರಲಿಲ್ಲ. ಇದೇ ವಿಷಯವನ್ನ ಇಟ್ಕೊಂಡು ಬಂಧು ಬಳಗದವರೆಲ್ಲ ತುಂಬಾನೇ ಕೊಂಕು ಮಾತನಾಡ್ತಾ ಇದ್ರು. ಇಬ್ರು ಹೆಣ್ಮಕ್ಳೇ ಹುಟ್ಟಿದ್ದಾರೆ, ಹೇಗ್ ಜೀವನ ನಡೆಸ್ತಾರೋ ಅಂತ ಆಡ್ಕೊಳ್ತಾ ಇದ್ರು. ಮನೆಗೆ ಬಂದವರೆಲ್ಲ ಹೇಳೋದನ್ನ ಕೇಳ್ತಿದ್ರೆ ನಾನು ಹುಟ್ಲೇಬಾರ್ದು ಅಂತ ಅದೆಷ್ಟೋ ಬಾರಿ ಕಣ್ಣೀರಿಟ್ಟಿದ್ದಿದೆ. ಆತ್ಮೀಯರೇ, ಕಾವ್ಯಶ್ರೀ 3ನೇ ಕ್ಲಾಸ್ನಲ್ಲಿದ್ದ ಟೈಮ್ ಅನ್ಸುತ್ತೆ. ತಂದೆಗೆ ಹೃದಯಾಘಾತ ಆಗಿದ್ರಿಂದ ಮನೆಯಲ್ಲಿ ತುಂಬಾ ಕಷ್ಟ ಎದುರಾಗಿದ್ವು. ಹೀಗಾಗಿ ಕಾವ್ಯ ಅವರ ಅಕ್ಕನನ್ನ ಹಾಸ್ಟೆಲ್ಗೆ ಸೇರಿಸ್ತಾರೆ. ಕಾವ್ಯ ಇನ್ನೂ ಚಿಕ್ಕವಳಾಗಿದ್ರಿಂದ ಅಜ್ಜಿ ಮನೆಯಲ್ಲಿ ಬಿಟ್ಟು ಬರ್ತಾರೆ. ಅಲ್ಲೇ ಇದ್ದು ಓದು ಅಂತ ಹೇಳಿದ್ರು. ಅಷ್ಟು ಚಿಕ್ಕ ವಯಸ್ಸಿಗೆ ಅಪ್ಪ ಅಮ್ಮನನ್ನ ಬಿಟ್ಟು ಬದುಕೋದು ತುಂಬಾ ಕಷ್ಟ. ಅದರಲ್ಲೂ ಹೆಣ್ಮಕ್ಳಿಗೆ ತಾಯಿ ಆಸರೆ ಬೇಕೇ ಬೇಕು. ಆದರೆ ಮನೆ ಪರಿಸ್ಥಿತಿ ಹಾಗಿತ್ತು. ಹೀಗಾಗಿ ಅನಿವಾರ್ಯವಾಗಿ ಅಜ್ಜಿ ಮನೆಯಲ್ಲಿ ಬಿಡ್ತಾರೆ. ಆ ದಿನಗಳನ್ನ ನೆನೆಸ್ಕೊಂಡ್ರೆ ಕಾವ್ಯಶ್ರೀ ಈಗಲೂ ಕಣ್ಣೀರು ಹಾಕ್ತಾರೆ. ಮಕ್ಕಳನ್ನ ಕರೆದು ಊಟ ಹಾಕೋರಿರ್ಲಿಲ್ಲ, ಬೇಡ ಅಂದ್ರೆ ಕೈ ತುತ್ತು ಕೊಡೋರಿರ್ಲಿಲ್ಲ. ಅಕ್ಕಪಕ್ಕದ ಮನೆ ಮಕ್ಕಳಿಗೆಲ್ಲ ಅವರ ತಾಯಿಯಂದ್ರು ಊಟ ಮಾಡಿಸ್ತಿದ್ರು. ಆದ್ರೆ ಕಾವ್ಯಾಗೆ ಮಾತ್ರ ತಾವೇ ಊಟ ಮಾಡಬೇಕು. ಬೇಡ ಅಂದ್ರೆ ಆ ದಿನ ಉಪವಾಸವೇ. ಒತ್ತಾಯ ಮಾಡಿ ಊಟ ಮಾಡಿಸೋದಕ್ಕೆ ತಾಯಿ ಇರಲಿಲ್ಲ. ಶಾಲೆಗೆ ಹೋಗುವಾಗ ಎಲ್ಲ ಮಕ್ಕಳು ತಮ್ಮ ತಮ್ಮ ತಾಯಂದಿರ ಕೈಯಲ್ಲಿ ಜಡೆ ಹಾಕಿಸ್ಕೊಳ್ತಾ ಇದ್ರು. ಆದ್ರೆ ಕಾವ್ಯಶ್ರೀಗೆ ಈ ಭಾಗ್ಯವೂ ಇರಲಿಲ್ಲ. ಇದನ್ನೆಲ್ಲ ನೋಡ್ತಲೇ ಬೆಳೆದ ಕಾವ್ಯ ತುಂಬಾನೇ ಕುಗ್ಗಿ ಹೋಗಿದ್ರು. ನಾನು ಹುಟ್ಟಿದ್ದೇ ತಪ್ಪಾಗೋಯ್ತು, ನನಗೆ ಈ ಜೀವನ ಬೇಕಾ ಅಂತ ಆ ಚಿಕ್ಕ ವಯಸ್ಸಲ್ಲೇ ಅದೆಷ್ಟೋ ಬಾರಿ ಅನ್ಸಿತ್ತಂತೆ. ಆತ್ಮೀಯರೇ, ಅಜ್ಜಿ ಮನೆಯಲ್ಲೇ ಬೆಳೆದ ಕಾವ್ಯಶ್ರೀ ಯಾರೊಬ್ಬರ ಮನೆಗೂ ಹೋಗ್ತಾ ಇರಲಿಲ್ಲ. ಹೋಗ್ತಾ ಇರಲಿಲ್ಲ ಅನ್ನೋದಕ್ಕಿಂತ ಯಾರೂ ಕರಿತಾ ಇರಲಿಲ್ಲ. ಅಪ್ಪ ಅಮ್ಮನ ಮನೆಗೆ ವರ್ಷಕ್ಕೊಮ್ಮೆ ಹೋದ್ರೇನೆ ಹೆಚ್ಚು. ಇನ್ನು ಕಾವ್ಯಶ್ರೀ ವಾಸ ಇದ್ದ ಅಜ್ಜಿ ಮನೆಯ ರೋಡ್ನಲ್ಲೇ ಇವರ ದೊಡ್ಡಪ್ಪನ ಮನೆ ಕೂಡ ಇತ್ತಂತೆ. ಆದರೆ ಯಾವತ್ತೂ ಕೂಡ ಒಂದೇ ಒಂದು ದಿನವೂ ನಮ್ಮ ಮನೆಗೆ ಬಾ ಅಂತ ಕರೀತಿರ್ಲಿಲ್ಲ. ಹಾಗೆ ಮುಖ ನೋಡ್ಕೊಂಡು ಹೋಗ್ತಾ ಇದ್ರೆ ಹೊರತು ಹೇಗಿದ್ಯಮ್ಮ, ನಮ್ಮ ಮನೆ ಕಡೆ ಬಾ ಅಂತ ಕರಿತಿರ್ಲಿಲ್ಲ. ಆಗ ಚಿಕ್ಕ ವಯಸ್ಸು ಬೇರೆ, ಏನೂ ಗೊತ್ತಾಗ್ತಿರ್ಲಿಲ್ಲ. ಯಾರಾದರೂ ಕರೆದ್ರೆ ಸಾಕು, ಅದೇ ಖುಷಿ. ದೊಡ್ಡಪ್ಪ ಕರೀತಾರೇನೋ ಅಂತ ಅದೆಷ್ಟೋ ಬಾರಿ ಆಸೆಯಿಂದ ನೋಡ್ತಾ ಇದ್ರು. ಆದರೆ ಇವರು ಸಹವಾಸ ನಮಗ್ಯಾಕೆ ಅಂತ ಎಡಗಣ್ಣಲ್ಲಿ ನೋಡ್ಕೊಂಡು ಹೋಗಿದ್ದೇ ಜಾಸ್ತಿ.
ಕಾಲ ಹೀಗೆ ಇರಲ್ಲ ಅನ್ನೋದಕ್ಕೆ ಕಾವ್ಯಶ್ರೀ ಅವರೇ ಸಾಕ್ಷಿ. ಪತ್ರಿಕೋದ್ಯಮದಲ್ಲಿ ಪದವಿ ಮುಗಿಸಿದ ಕಾವ್ಯಶ್ರೀ ಆಂಕರಿಂಗ್ ಮಾಡ್ತಾ ಮಾಡ್ತಾ ಬಣ್ಣದ ಬದುಕಿಗೆ ಕಾಲಿಟ್ರು. ಮೊದಲ ಸೀರಿಯಲ್ ಒಂದೊಳ್ಳೆ ನೇಮು ಫೇಮು ತಂದ್ಕೊಡ್ತು. ಇನ್ನೇನು ಇವರ ಬದುಕು ಬದಲಾಯಿತು ಅನ್ನೋ ಹೊತ್ತಲ್ಲಿ ಮತ್ಯಾಕೋ ಅವಕಾಶ ಸಿಗ್ತಿಲ್ಲ, ಯಾವ ಸೀರಿಯಲ್ನಲ್ಲೂ ಕಾಣಿಸ್ತಿಲ್ಲ, ಯಾರೂ ಅವಕಾಶ ಕೊಡ್ತಾ ಇಲ್ಲ. ಆದರೆ ಬದುಕಿನುದ್ದಕ್ಕೂ ಕಷ್ಟಗಳನ್ನೇ ನೋಡ್ಕೊಂಡು ಬಂದಿರೋ ಕಾವ್ಯಾಗೆ ಹೇಗೆ ಬದುಕಬೇಕು, ಬದುಕನ್ನು ಹೇಗೆ ಸಾಗಿಸ್ಬೇಕು ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ. ಆತ್ಮಿಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್.